ದೇವದುರ್ಗ ಶಾಸಕಿ ಕರಿಯಮ್ಮ ಅವರು ಕಾಕ್ರಕಲ್ ಗ್ರಾಮದ ಬಳಿ ಇರುವ ಟೋಲ್ಗೇಟ್ ಬಳಿ ಅಹೋರಾತ್ರಿ ಧರಣಿ ಮಾಡಿದ ಘಟನೆ ಜರುಗಿದೆ ಇನ್ನು ನಿನ್ನೆ ಜರುಗಿದಂತಹ ಕೆಡಿಪಿ ಸಭೆಯಲ್ಲಿ ಸಚಿವ ಶರಣು ಪ್ರಕಾಶ್ ಪಾಟೀಲ್ ಅವರಿಗೆ ಕರಿಯಮ್ಮ ಅವರು ಟೋಲ್ಗೇಟ್ ತೆಗೆಯುವಂತೆ ಒತ್ತಾಯ ಮಾಡಿ ಸಭೆಯಲ್ಲೇ ಪ್ರತಿಭಟನೆ ಮಾಡಿದ್ದರು ಕೂಡಲೇ ತಾತ್ಕಾಲಿಕವಾಗಿ ಟೋಲ್ಗೇಟ್ ಅನ್ನು ಸ್ಥಗಿತ ಮಾಡಲು ಸೂಚಿಸಿದ್ದೇನೆ ಎಂದು ಹೇಳಿದ್ದರು ಆದರೆ ಸಭೆ ಮುಗಿದ ಬಳಿಕ ವಾಪಸ್ ಮನೆಗೆ ಹೋಗುತ್ತಿದ್ದ ವೇಳೆಯಲ್ಲಿ ಆ ಒಂದು ಟೋಲ್ಗೇಟ್ ಕಾರ್ಯನಿರ್ವಹಿಸುತ್ತಿತ್ತು ಇದರಿಂದ ಅಸಮಾಧಾನಗೊಂಡ ಶಾಸಕಿ ಕರಿಯಮ್ಮ ಅವರು ಕೂಡಲೇ ಆ ಒಂದು ಟೋಲ್ಗೇಟ್ನಲ್ಲಿಯೇ ಕುಳಿತು ಅಹೋರಾತ್ರಿ ಪ್ರತಿಭಟನೆ ಮಾಡಿದ್ದಾರೆ ಇನ್ನು ಸರ್ಕಾರ ಈ ಒಂದು ಟೋಲ್ಗೇಟ್ ತೆಗೆಯಬೇಕು ಎಂದು ಒತ್ತಾಯಿಸಿದ್ದಾರೆ ಇನ್ನು ಶಾಸಕಿ ಕರಿಯಮ್ಮ ಅವರು ಪ್ರತಿಭಟನೆ ಕೂಡುತ್ತಿದ್ದಂತೆ ಕಾರ್ಯಕರ್ತರು ಕೂಡ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡಿದ್ದು ಅಹೋರಾತ್ರಿ ಭಜನೆ ಮಾಡುವ ಮುಖಾಂತರ ಸರ್ಕಾರದ ವಿರುದ್ದ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಒಂದೆಡೆ ರಾತ್ರಿ ಇಡೀ ಭಜನೆ ಮಾಡುವ ಮುಖಾಂತರ ಭಜನೆ ಹಾಡುಗಳ ಮುಖಾಂತರ ಸರ್ಕಾರಕ್ಕೆ ಚಾಟಿ ಬೀಸಿದ್ದಾರೆ ಇನ್ನು ಟೋಲ್ಗೇಟ್ ಬಳಿಯೇ ರಾತ್ರಿ ಇಡೀ ಮಲಗಿ ಸರ್ಕಾರದ ವಿರುದ್ದ ಅಸಮಾಧಾನ ವ್ಯಕ್ತಪಡಿಸಿದ ಕರಿಯಮ್ಮ ಅವರು ಈ ಒಂದು ರಸ್ತೆಯಲ್ಲಿ ವಾಣಿಜ್ಯ ವಾಹನಗಳು ಯಾವೂ ಓಡಾಡುವುದಿಲ್ಲ ರೈತರಿಗೆ ಸಾರ್ವಜನಿಕರಿಗೆ ಹೊರೆಯಾಗುತ್ತಿದೆ ಈ ಬಗ್ಗೆ ಎಲ್ಲ ಸಚಿವರೊಂದಿಗೆ ಮಾತನಾಡಿದರು ಯಾವುದೇ ಕೆಲಸ ಆಗುತ್ತಿಲ್ಲ ನಿನ್ನೆ ಸಭೆಯಲ್ಲಿ ಕೂಡ ಮಾತು ಕೊಟ್ಟು ಮಾತು ತಪ್ಪಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಎಂದು ಅಸಮಾಧಾನ ವ್ಯಕ್ತಪಡಿಸಿದರು ಇನ್ನೂ ಕ್ರಮ ಕೈಗೊಳ್ಳದಿದ್ದರೆ ಈ ಒಂದು ಪ್ರತಿಭಟನೆಯನ್ನ ಮುಂದುವರಿಸುತ್ತೇನೆ ಅನಿರ್ದಿಷ್ಟವಾಗಿ ಈ ಒಂದು ಟೋಲ್ ನಿಲ್ಲಿಸುವವರೆಗೂ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯಿಂದ ರಾತ್ರಿಯಿಡಿ ಟೋಲ್ ಮುಂದೆಯೇ ಪ್ರತಿಭಟನೆ ಮಾಡುವ ಮುಖಾಂತರ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದರು ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷ ಇದೆ ಎಂಬ ನಿಟ್ಟನಲ್ಲಿ ಈ ಒಂದು ಕ್ಷೇತ್ರವನ್ನ ತಾತ್ಸಾರ ಮಾಡುತ್ತಿದ್ದಾರೆ ಎಂಬ ಅಸಮಾಧಾನವನ್ನ ಕೂಡ ಹೊರಹಾಕಿದ್ದು ಹೀಗೆ ಬೆಳಗ್ಗೆ ನಡೆದ ಮೀಟಿಂಗ್ ಈ ಕ್ಷಣದಿಂದಲೇ ಅಂತೇಳಿ ಅವನು ಮಾತುಕೊಂಡ್ರು ಮಾತುಕೊಟ್ಟ ತಕ್ಷಣವೇ ಅವರು ನನ್ನ ಗೌರವದಿಂದ ಮಾತುಕೊಟ್ಟು ನನ್ನ ನಿಮಿಷ ಅವರೆಲ್ಲ ನನಗೆ ಮೀಟಿಂಗ್ನಿಗೆ ಇನ್ವಾಲ್ವಾಗ ಮಾಡಿದ್ರು ಆದರೆ ಈಗ ಕೂಡ ಮತ್ತೆ ನಾನು ಭೇಟಾದಾಗ ಮತ್ತೆ ಪಿ ಡಬ್ಲ್ಯೂ ಡಿ ಮಂತ್ರಿಗಳು ನಮ್ಮ ಮಾನ್ಯ ಸತ್ಯ ಜಾರಕಿಳು ಸಾಹೇಬ್ ಕೂಡ ಮಾತಾಡಿ ಅವರು ಕೂಡ ಆಯಿತು ಅದನ್ನು ರದ್ದು ಮಾಡ್ರಿ ಅಂತೇಳಿ ಅವ್ರು ಹೇಳ್ಯಾರ ನೀವು ಹೋಗಮ್ಮ ನೀನು ಹೋಗೋದ್ರಾಗೆ ಅದು ಅಂತ ಅಂತೇಳಿ ನಾನೇನು ಹೇಳಿದ್ದೆ ಅಂದರೆ ನಾನು ಹೋಗೋದ್ರಾಗೆ ಬಂದ್ ಬಂದಾಗಿರಲಿಲ್ಲ ಅಂದರೆ ನಾನು ಅಲ್ಲೇ ಕೊಡ್ತೀನಿ ಸರ್ ಅಂತಂದಿದ್ದೆ ಆದರೆ ಇಲ್ಲಿ ವಿಷಯ ಬೇರೆಯನೇ ನಾವು ಬರೋದ್ರಾಗೆ ಅಧಿಕಾರಿಗಳನ್ನು ತಹಸೀಲ್ದಾರ್ ಅರ್ಕೇರಿ ತಹಸೀಲ್ದಾರ್ ಅಂಬರೀಷ್ ಅವ್ರನ್ನ ನಮ್ಮ ಸಿ ಪಿ ಐ ಅವರು ನಮ್ಮ ಗುಂಡ್ರಾವ್ ಸಾಬ್ರನ್ನ ಮತ್ತು ಇನ್ನು ಪೊಲೀಸ್ ಅಧಿಕಾರಿಗಳನ್ನು ನಮ್ಮ ಜಾಲಹಳ್ಳಿ ಮಹಿಳಾ ಪಿ ಎಸ್ ಐ ಪರಿಸ್ಥಿ ಪ್ರಜಾ ಜಲಾಳಿತ ಪಿ ಎಸ್ ಐ ಅವ್ರನ್ನ ಎಲ್ಲ ಗೊಬ್ಬ ಗೊಬ್ಬರ ಪಿ ಎಸ್ ಐ ಅವ್ರನ್ನ ಅವ್ರನ್ನ ಎಲ್ಲರನ್ನ ಹಾಕಿ ಇಲ್ಲಿ ಟೋಲಿಗೆ ಸೆಕ್ಯೂರಿಟಿ ಕೊಡೋಕತ್ತಿರೋಂತಾಗಿ ಅಲ್ಲಿ ಸಚಿವರು ಮಾತಿಗೆ ಒಂದು ಕೌಡೆ ಕಾಯಸಿನ ಬೆಲೆ ಅಂದರೆ ಏನು ಮಿನಿಸ್ಟ್ರು ಹೇಳಿದ್ದು ಇವ್ರು ಕೇಳ್ತಾರೆ ಇವ್ರು ಹೇಳಿದ್ ಮಿನಿಸ್ಟ್ರ್ ಕೇಳಬೇಕು ಅನ್ನೋದು ನನಗೆ ಅನುಮಾನ ಆಗ್ತದೆ ಹಂಗಾಗಿ